ಇಡೀ ನಮ್ಮ ರಾಷ್ಟ್ರ ಪ್ರಗತಿ ಶಿಕ್ಷಣ ಸಂಸ್ಥೆಗೆ ನನಗೆ ಅವತ್ತು ಮುಖ್ಯ ಶಿಕ್ಷಕನಾಗಿದ್ದೆ. ಆ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಆಯ್ತು, ಎಲ್ಲ ಕಷ್ಟಗಳನ್ನು ನೀಗಿ ನಾವು ಆ ಸಂಸ್ಥೆಯನ್ನು ಉಳಿಸಿದ್ವಿ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸರ್ಕಾರದ ಅನುದಾನ ಸಂಸ್ಥೆ ಅಂತಕ್ಕಂಥದ್ದು ಸೊಗಡು ಅಣ್ಣವರ ತೊಂಬತ್ತನೇ ಇಸ್ವಿಯಲ್ಲಿ ವೆಂಕಟನಾಯಕ ಮತ್ತು ಹನುಮಂತರಾಯಪ್ಪ ಅವರನ್ನ ನಿರ್ದೇಶಕರಾಗಿ ಅವತ್ತಿಗೆ ಮಾಡ್ಕೊಂಡಿದ್ದು. ಆ ನಿರ್ದೇಶಕ ಸ್ಥಾನವನ್ನ ಇವತ್ತು ಸಂಸ್ಥೆಯಲ್ಲಿ ಉಳಿಸಿ ಆ ಸಂಸ್ಥೆ ದಿವಂಗತ.
ರಾಷ್ಟ್ರೀಯ ಪ್ರಗತಿ ರಾಷ್ಟ್ರ ಪ್ರಗತಿ ಪ್ರೌಢಶಾಲೆಯ ಏನು ಈ ಒಂದು ಶಾಲೆಯ ಉದ್ಘಾಟನೆ, ಬಿಲ್ಡಿಂಗ್ ಉದ್ಘಾಟನೆ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ವೇದಿಕೆಯಲ್ಲಿರುವ ಎಲ್ಲ ನನ್ನ ಹಿರಿಯರಿಗೂ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೋಷಕರೇ ಹಾಗೂ ಉಪಾಧ್ಯಾಯ, ಈ ಒಂದು ಶಾಲೆ ಹೆಂಗಿರುತ್ತೋ ಆ ರೀತಿ ಕಾಣ್ತಾ ಇದೆ. ನೀವಂತೂ ಅದೃಷ್ಟ ಮಾಡಿದ್ದೀರಾ. ಅದು ಸೊಗಡು ವೆಂಕಟೇಶಣ್ಣವ್ರ ಕೈಯಲ್ಲಿ ಈ ಒಂದು ಶಾಲೆ ಸಿಕ್ಕಿದೆ ಅಂದರೆ ನಿಜವಾಗ್ಲೂ ಕೂಡ, ಯಾಕಂದ್ರೆ ನಾನು ಅವ್ರ ಹಿಂದೆ ಬೆಳೆದು ಬಂದಿರೋ ಅಂಥವ್ರು, ನಮ್ಮನ್ನೆಲ್ಲ ಬೆಳೆಸೋದಕ್ಕೆ ಸೊಗಡು ವೆಂಕಟೇಶಣ್ಣ ತುಂಬ ಕಾರಣರು. ಅವ್ರ ಹಿಂದೆ ನಾವು ಓಡಾಡ್ಕೊಂಡು ಬಂದಿರೋರು. ಅವ್ರು ಯಾವುದಾದ್ರೂ ಒಂದು ಕೆಲಸ ಹಿಡಿದ್ರೆ ಆ ಕೆಲಸ ಅಚ್ಚುಕಟ್ಟಾಗೋವರೆಗೂ ಅವ್ರು ಬಿಡಲ್ಲ, ಅಷ್ಟು ಫಾಲೋ ಅಪ್. ಇಲ್ಲಿಂದ ಡೆಲ್ಲಿವರೆಗೂ ಕೂಡ ಅವ್ರಿಗೆ ಸಂಪರ್ಕ ಇದೆ. ಆ ಅದೇ ರೀತಿ ಈ ಮಕ್ಕಳು ಕೂಡ ಇವತ್ತೇನು ನೀವು ಈ ಒಂದು ಸಂಸ್ಥೆಯಲ್ಲಿ ಓದ್ತಾ ಇದ್ದೀರಾ, ನಿಮಗೂ ಕೂಡ ಒಳ್ಳೆ ಒಂದು ಭವಿಷ್ಯ ಇರುತ್ತೆ, ನನಗೆ ಗೊತ್ತು. ಯಾಕಂದ್ರೆ ನಮ್ದು ಕಾಳಿದಾಸ ವಿದ್ಯಾವರ್ಧಕ ಸಂಘದ್ದು ಏಳು ಅನುದಾನಿತ ಪ್ರೌಢಶಾಲೆಗಳು ಮತ್ತೆ ಕಾಲೇಜ್ ಇದೆ. ಆ ಒಂದು ಶಿಕ್ಷಣ ಸಮಿತಿಯ ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಕಳೆದ ಮೂರು ವರ್ಷದಿಂದ. ಅದರ ಕಷ್ಟ ಎಷ್ಟಿದೆ ಅಂದ್ರೆ, ಶಿಕ್ಷಕರಿಗೆ ಆ ಅನುದಾನಿತ ಶಾಲೆಗಳನ್ನ ನಡೆಸ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ನಾವು ಶಿರಾದಲ್ಲಿ ಒಂದು ಪ್ರೌಢಶಾಲೆ ಇದೆ, ಕಾಳಿದಾಸ ಪ್ರೌಢಶಾಲೆ. ಅಲ್ಲಿ ಮಕ್ಕಳು ಸೇರಿಸ್ಬೇಕಂದ್ರೆ ಪಾಪ ಆ ಒಂದು ಶಿಕ್ಷಕರು ಮತ್ತೆ ಉಪಾಧ್ಯಾಯರು, ಅಲ್ಲಿ ಮುಖ್ಯ ಶಿಕ್ಷಕರು ಒದ್ದಾಡ್ತಾರೆ. ಆ ಈ ಒಂದು ಕಾಂಪಿಟೇಷನ್ ಅಲ್ಲಿ, ಈ ಒಂದು ಖಾಸಗಿಯವರ ಒಂದು ಏನು ದರ್ಬಾರ್ನಲ್ಲಿ ನಮ್ಮ ಏನು ಪ್ರೌಢಶಾಲೆಗಳು ಕ- ಮತ್ತೆ ಈ ಒಂದು ಅನುದಾನಿತ ಶಾಲೆಗಳಿಗೆ ಮಕ್ಕಳು ಸೇರಿಸೋದು ತುಂಬಾ ಕಷ್ಟ. ಅಂತ ಒಂದು ಸಂದರ್ಭದಲ್ಲಿ ಕೂಡ ಈ ಒಂದು ಶಿಕ್ಷಣ ಸಂಸ್ಥೆ ನಡೆಸ್ಕೊಂಡು ಬರ್ತಾ ಇದ್ದೀರಾ ಅಂದ್ರೆ, ಮೊದಲನೇದಾಗಿ ಇಲ್ಲಿನ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಶಿಕ್ಷಕರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಬಲರಾಮ್ ರೆಡ್ಡಿ ಅವರೇ, ಅಂಜಪ್ಪ ಅವರೇ, ಈ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸೊಗಡು ವೆಂಕಟೇಶ್ ಅವರೇ, ನರಸಿಂಹಣ್ಣ ಅವರೇ, ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಹನುಮಂತರಾಯಪ್ಪನವರೇ ಮತ್ತು ಕೆ ಎಂ ಎಫ್ ಮಾಜಿ ನಿರ್ದೇಶಕರು, ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ ಸಹಕಾರಿ ಬಂಧುಗಳಾಗಿರ್ತಕ್ಕಂಥ ಚನ್ಮಲಯ್ಯ ಅವರೇ ಮತ್ತು ಮತ್ತೊಬ್ಬ ಸಮಾಜ ಸೇವಕರಾಗಿರ್ತಕ್ಕಂಥ ಮಲ್ಲಾರೆಡ್ಡಿ ಅವರೇ, ಕಮಲ್ ಬಾಬು ಅವರೇ, ನಮ್ಮ ತಾಲೂಕಿನ ನಮ್ಮ ಪಕ್ಷದ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಗಡ್ಡಂ ತಿಮ್ಮಣ್ಣವರೇ ಮತ್ತು ನಮ್ಮ ನಾಯಕ್ ಸರ್ ರಮೇಶ್ ಅವರೇ ಮತ್ತು ಇಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ ಮತ್ತು ಪೋಷಕರೇ ಹಾಗೂ ಈ ಶಾಲೆಯ ಕೈತೋಟದ ಸುಂದರ ಪುಷ್ಪಗಳು ಅಂತಲೇ ಕರಿಬೋದು, ಪುಟಾಣಿಗಳಾಗಿರ್ತಕ್ಕಂಥ ಮಕ್ಕಳೇ, ಇವತ್ತೇನು ಖಾಸಗಿ ಶಾಲೆಗಳು ಮುಚ್ಚತಕ್ಕಂಥ ಪರಿಸ್ಥಿತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಇನ್ನೂ ಸಹ, ಯಾಕಂದರೆ ಹಲವಾರು ಪ್ರೌಢಶಾಲೆಗಳನ್ನು ನಮಗೆ ಗೊತ್ತಿರೋದಂಗೆ ಈಗ ಬಲರಾಮ್ ರೆಡ್ಡಿ ಹೇಳ್ದಂಗೆ ಎಂ ಜಿ ಎಂ ಶಾಲೆ ಪಾವಗಡ ತಾಲೂಕಿನಲ್ಲಿ ಪ್ರಪ್ರಥಮ.
ಭಾರತ್ ಮಾತಾ ಕಿ ಒಂದು ಯೋಜನೆ ಇತ್ತು, ತುಂಬ ದೊಡ್ಡದಾಗಿ ಮಾಡ್ಬೇಕಂತ ಇತ್ತು. ಅದು ಏನಾಯಿತು, ಈ ಬಿಲ್ಡಿಂಗ್ ಪೂರ್ತಿ ಆಗೋಷ್ಟೊತ್ತಿಗೆ ಇತ್ತೆ ನಿನ್ನೆ ಮೊನ್ನೆ ಬಂದಿದ್ರಲ್ಲ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು, ಅವ್ರ ಹತ್ರ ಉದ್ಘಾಟನೆ ಮಾಡಿಸ್ಬೇಕಂತ ನಮ್ಮ ಲೀಡರ್ಸ್ ಹತ್ರ ಹೇಳಿದ್ರು. ಅವರು ಆಯ್ತಪ್ಪ, ಅವರು ಹೆಂಗೋ ಪಾವಗಡಕ್ಕೆ ಬರ್ತಾ ಇದ್ದಾರೆ, ಉದ್ಘಾಟನೆ ಮಾಡಿಸೋಣ ಅಂತ ಎಲ್ಲ ಯೋಜನೆ ರೂಪಿಸಿದ್ವಿ. ಅದು ಮಂಗಳವಾರ ಬಿತ್ತು. ಆ ಮಂಗಳವಾರ ಬಿದ್ದಿದ್ದಕ್ಕೆ ನಮ್ಗೆ ಅದೃಷ್ಟ ಇಲ್ಲ. ಅದಕ್ಕಿಂತ ದೊಡ್ಡ ಅದೃಷ್ಟ ನೀವೆಲ್ಲ ಬಂದಿರೋದು. ಒಂದೇ ದಿವಸನೇ ನಾವು ಅಂದ್ಕೊಂಡಿದ್ದು, ಮೊನ್ನೆ ಮಧ್ಯಾಹ್ನ ಆಷಾಢ ಮಾಸ ಬರುತ್ತೆ, ಉದ್ಘಾಟನೆ ಮಾಡೋಣ. ಈ ಮಕ್ಕಳಿಗೆ ಮಾತು ಕೊಟ್ಟಿದ್ದೆ ನಾನು, ಮುಂದಿನ ವರ್ಷ ಹೊಸ ಸ್ಕೂಲಲ್ಲಿ ಕುಂಡಿಸ್ತೀನಿ ಅಂತ ಕೊಟ್ಟಿದ್ನ ಇಲ್ಲ ನಮ್ಮ ಎಲ್ರಿಗೂ? ಆ ಮುಂದಿನ ವರ್ಷ ಹೊಸ ಸ್ಕೂಲ್ ನಿಮ್ಗೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ದೆ. ಆ ಮಾತಿಗೋಸ್ಕರ ಬೇಗ ಬೇಗ ಮುಂದಿನ ವರ್ಷದಲ್ಲಿ ನಿಮಗೆ ಕುಂಡಿಸ್ಬೇಕಂತ ಈ ಒಂದು ಚಿಕ್ಕ ಚೊಕ್ಕಟ ಸಮಾರಂಭದಲ್ಲಿ ನನ್ನ ಮಾತಿಗೆ ಒಂದೇ ದಿವಸದಲ್ಲಿ ಮನ್ನಣೆ ಕೊಟ್ಟು ಈ ತಾವೆಲ್ಲ ಗಂಡರು ಬಂದಿರೋದಕ್ಕೆ ಎಲ್ರಿಗೂ ನಾನು ತುಂಬ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವೇದಿಕೆ ಮೇಲೆ ಆಸೀನರ ನಮ್ಮ ಧರ್ಮಪತ್ನಿ ಶ್ರೀಮತಿ ಗೀತಮ್ಮ ಅವರೇ, ಅಧ್ಯಕ್ಷರು, ಮತ್ತು ಮುಖ್ಯವಾಗಿ ನಮ್ಮ ದೊಡ್ಡಪ್ಪ ಅವರು, ಅವರು ನೀವೆಲ್ಲ ಅವ್ರ ದರ್ಶನ ಮಾಡ್ಕೊಳ್ಳೋದೇ ಭಾಗ್ಯ ನಿಮಗೆ. ತೊಂಬತ್ತ ನಾಲ್ಕು ವರ್ಷ ಇವಾಗ, ತೊಂಬತ್ನಾಲ್ಕು ವರ್ಷ ಅವರು ಶ್ರೀಮಾನ್ ದೇವ ದೇವೇಗೌಡರಲ್ಲ, ಮಾಜಿ ಪ್ರಧಾನಮಂತ್ರಿಗಳು, ಅವರ ಸ್ನೇಹಿತರಿದ್ದಂಗೆ ಅವರು ತಿಮ್ಮ ಅವರು ತಿಮ್ಮಾರೆಡ್ಡಿ ಅವರು ಅಂದರೆ ಅವ್ರು ಹಿಂಗೆ ಕರೀತಾರೆ ದೇವೇಗೌಡರು ಸಾಹೇಬರು. ಅಷ್ಟು ಅವರ ಜೊತೆ ಬೆಳೆದು ಬಂತ ಅಂಥವ್ರು. ಅವ್ರ ದರ್ಶನ ನೀವು ಮಾಡ್ತಾ ಇದ್ರಲ್ಲ, ಮುಂದಿನ ದಿವಸಗಳಲ್ಲಿ ನೀವು ಓ ತಿಮ್ಮಾರೆಡ್ಡಿ ಯಜಮಾನರು ನಾವು ನೋಡಿದ್ದೀವಿ ಅನ್ಬೇಕು. ಅವರು ವೇದಿಕೆಯಲ್ಲಿದ್ದಾರೆ. ಮತ್ತು ನಮ್ಮ ಆತ್ಮೀಯರು ಸಹೋದರರು ಚನ್ಮಲಪ್ಪಣ್ಣವರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು, ತುಮುಲ್ಲು ನಿರ್ದೇಶಕರಾಗಿದ್ದರು, ಅವರೆಲ್ಲ ಆಗಿದ್ದಾರೆ. ಎ ಪಿ ಎಮ್ ಸಿ ಮತ್ತು ತಾಲೂಕ್ ಪಂಚಾಯತಿ ಎಲ್ಲ ಆಗಿದ್ದಾರೆ. ಅವರು ನಮ್ಮ ಶ್ರೇಯೋಭಿಲಾಷಿಗಳು. ಅಂತೆಯೇ ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು, ಸರಳ ಸಜ್ಜನಿಕೆ ವ್ಯಕ್ತಿತ್ವದ ಶ್ರೀ ಈರಣ್ಣನವರು, ಮೈಲಾರೆಡ್ಡಿಯವರ ಆತ್ಮೀಯ ಸಹೋದರರು, ಮತ್ತು ಅಂತೆ ಕಮಲ್ ಬಾಬು ಆತ್ಮೀಯ ಸ್ನೇಹಿತರು, ಗಡ್ಡಂ ತಿಮ್ಮರಾಜ್ ಅವರು ಅಷ್ಟೇ ತುಂಬ ತುಂಬ ಆತ್ಮೀಯ ನನ್ನ ಸ್ನೇಹಿತರು, ಸಮಾಜ ಸೇವಕರಾದ ರಮೇಶ್ ಭೂಪುರ್ ಸ ರಮೇಶ್ ನಾಯಕ್ ಅವರು, ಮತ್ತು ಮುಖ್ಯವಾಗಿ ನನ್ನ ನಾವು ಜೊತೆಯಲ್ಲಿ ಸಹಪಾಠಿಗಳು ಕೋಡ್ಗುಡ್ಡ ಅಂಜನಪ್ಪಣ್ಣ ಅವರು, ಮತ್ತು ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರು ಮತ್ತು ಸಹೋದರರಾದ ನರಸಿಂಹಪ್ಪ ಅವರು, ಮತ್ತು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಿ ಎನ್ ಹನುಮಂತರಾಯಪ್ಪ ಅವರು, ಮನು ಮಹೇಶ್ ಅವರಾಗ್ಬೋದು, ಮತ್ತು ಆನಂದ್ ಸ್ವಾಮಿ ನಾಯ್ಕ ಅವರು. ಅಲ್ಲೊಂದು ಸಂಸ್ಥೆ ಮತ್ತೆ ಮಾತಾಡ್ತಾ ಇದ್ದಾರೆ, ನೀವು ಮಾತಾಡಿದ್ರೆ ಜಾಸ್ತಿ.